Bengaluru ಕಾನೂನು ಕಾಲೇಜಿನ ಎನ್‌ಎಸ್‌ಎಸ್ ವಿಭಾಗ ಎನ್‌ಎಸ್‌ಎಸ್ ದಿನಾಚರಣೆಯ ಅಂಗವಾಗಿ ಸೈಬರ್ ಕ್ರೈಮ್ ಅಪರಾಧಗಳ ತಡೆ ಬಗ್ಗೆ ಜಾಗೃತಿ ಮೂಡಿಸಲು ವಿಶೇಷ ಕಾರ್ಯಕ್ರಮವನ್ನ ಕಾಲೇಜಿನ ಆಡಿಟೋರಿಯಂನಲ್ಲಿ ಹಮ್ಮಿಕೊಂಡಿತ್ತು. ಈ ಸೈಬರ್ ಕ್ರೈಮ್ ಅಪರಾಧಗಳ ಕುರಿತು ಮಾಹಿತಿಯನ್ನ Bengaluru ನಗರದ ಬಸವೇಶ್ವರ ನಗರ ಪೊಲೀಸ್ ಠಾಣೆಯ ಸೈಬರ್ ಅಪರಾಧಗಳ ತಡೆ ವಿಭಾಗದ ಪೊಲೀಸ್ ಸಿಬ್ಬಂದಿಗಳಾದ ಶಿವಾನಂದ್ ಹಾಗೂ ಭರತ್ ರವರು ಜಾಗೃತಿಯನ್ನ ಮೂಡಿಸಿದ್ರು.
Aadhaar cards, they'll be having your phone numbers, email I D, your basic details. So ಈ ಡೀಟೇಲ್ಸ್ ಅವ್ರಿಗೆಲ್ಲ ಹೇಗೆ ಸಿಗುತ್ತೆ? ಓಕೆ, ಟೇಕ್ ಅನ್ ಎಕ್ಸಾಂಪಲ್, ನೀವೊಂದು ಜೆರಾಕ್ಸ್ ಶಾಪಿಗೆ ಹೋಗ್ತೀರಿ. ಓಕೆ, ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಅವ್ರಿಗೆ ಒಂದು ಪ್ರಿಂಟ್ ಕೊಡಿ ಅಂತ ಹೇಳ್ತೀರಿ. What that person will do, he'll take a print and give it to you, right? But some fraudsters, ಕೆಲವೊಬ್ರು ಏನು ಮಾಡ್ತಾರೆ, ಎರಡು ಮೂರು ಕಾಪಿಗಳನ್ನ ಜನರೇಟ್ ಮಾಡಿ ನೀವು ಕೇಳಿದ್ರಷ್ಟು ಕಾಪಿ ನೀವು ಕೇಳಿದಷ್ಟು ಕಾಪಿ ನಿಮಗೆ ಕೊಟ್ಟು.
ಕಾರ್ಯಕ್ರಮದಲ್ಲಿ Bengaluru ಕಾನೂನು ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ದೇವಿಕಾ ಎಸ್ ಅಜಿಲಾ ಮೇಡಂ ರವರ ಉಪಸ್ಥಿತಿಯಲ್ಲಿ ಎಲ್ಲ ಶಿಕ್ಷಕರು, ವಿದ್ಯಾರ್ಥಿಗಳು ಜಾಗೃತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸೈಬರ್ ವಂಚನೆಗಳ ಬಗ್ಗೆ ಮಾಹಿತಿಯನ್ನ ಪಡೆದರು. ಹಾಗೆ ಶಿಕ್ಷಕರಾದಿಯಾಗಿ ವಿದ್ಯಾರ್ಥಿಗಳು ಹಲವಾರು ಪ್ರಶ್ನೆಗಳನ್ನ ಕೇಳಿ ಪೊಲೀಸರಿಂದ ಉತ್ತರ ಪಡೆದುಕೊಂಡರು.
ಅದರಿಂದ ಆಲ್ಮೋಸ್ಟ್ ನೀವು ಕ್ರಿಯೇಟ್ ಮಾಡ್ಕೊಂಡಿರೋಂಥ ಅಕೌಂಟ್, ಪರ್ಸನಲ್ ಅಕೌಂಟ್ಗೆ ಪರ್ಸನಲ್ ನಂಬರ್ನೇ ಕೊಡಿ. ಅದು ನಿಮ್ಮ ಫ್ಯಾಮಿಲಿ, ನಿಮ್ಮ ಅಷ್ಟೇ ಇರಬೇಕು. ನೀವು ಫ್ರೆಂಡ್ಸ್ಗೆಲ್ಲ ಕೊಡ್ಬೇಕಾದ್ರೆ ಇನ್ನೊಂದು ನಂಬರ್ ತಗೊಳ್ಳಿ, ಇನ್ನೊಂದು ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಇನ್ನೊಂದು ಬೇಕಾದ್ರೆ ಡಮ್ಮಿ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳಿ. ಅದಕ್ಕೆ ಒಂದಿಷ್ಟು ಅಂತ ಅಮೌಂಟ್ ತಂದು ಇಟ್ಕೊಂಡು ಅದನ್ನ ಖರ್ಚು ಮಾಡಿ.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಿದ ಪೊಲೀಸ್ ಸಿಬ್ಬಂದಿಗಳಿಗೆ Bengaluru ಕಾನೂನು ಕಾಲೇಜಿನ ಪರವಾಗಿ ಪ್ರಾಂಶುಪಾಲರು ಹಾಗೂ ಶಿಕ್ಷಕರು ಸನ್ಮಾನಿಸಿ ಗೌರವಿಸಿದರು.
ಲಾಸ್ಟ್ ಫೋರ್ ಇಯರ್ಸ್ ಇಂದ ನಮ್ಮ ಕಾಲೇಜ್ ಜೊತೆ ಕನೆಕ್ಟೆಡ್ ಇದ್ದಾರೆ. Every year he feels that B M C students must get the awareness. So heartfelt thanks to Shivanand sir specially. Every year ಬಂದು ಪಾಪ ಹುಡುಗರಿಗೆ ಅವೇರ್ನೆಸ್ ಕೊಡ್ತಾರೆ. ಸೊ ಕಾಲೇಜ್ ಪರವಾಗಿ ನಾವು ಅವರಿಗೆ ಒಂದು thanks ಹೇಳ್ಬೇಕಾಗತ್ತೆ, ಇದು ನಮ್ ಡ್ಯೂಟಿ.
ಕಾರ್ಯಕ್ರಮದ ಬಗ್ಗೆ ಅತಿಥಿಗಳಾಗಿ ಪಾಲ್ಗೊಂಡು ಜಾಗೃತಿ ಮೂಡಿಸಿದ ಪೊಲೀಸ್ ಸಿಬ್ಬಂದಿಗಳಾದ ಭರತ್ ಹಾಗೂ ಶಿವಾನಂದ್ ರವರು ತಮ್ಮ ಅಭಿಪ್ರಾಯಗಳನ್ನ ನಮ್ಮ news twelve kannada ವಾಹಿನಿಯೊಂದಿಗೆ ಹಂಚಿಕೊಂಡ್ರು.
ನನ್ನ ಹೆಸರು ಶಿವಾನಂದ್ ಅಂತ. ಆ, ಸದ್ಯಕ್ಕೆ Bengaluru ಸಿಟಿ ಪೊಲೀಸಲ್ಲಿ ನಾನು ಸೈಬರ್ ಸೆಕ್ಯೂರಿಟಿ ಅನಾಲಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ, ವೆಸ್ಟ್ ಡಿವಿಷನ್ ಬಸವೇಶ್ವರ ನಗರದಲ್ಲಿ. ಸೊ ಇವತ್ತು ನಾವು ಆ, Bangalore ಲಾ ಕಾಲೇಜಲ್ಲಿ ಸೈಬರ್ ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಕಂಡಕ್ಟ್ ಮಾಡಿದ್ವಿ. ಸೊ ಇಲ್ಲಿ we had an interaction with the students regarding ಈಗ ಟ್ರೆಂಡಿಂಗಲ್ಲಿ ನಡೀತಿರೋ ಸೈಬರ್ ಅಫೆನ್ಸಸ್ ಯಾವುದಿದೆಯೋ, ಲೈಕ್ ಪಾರ್ಟ್ ಟೈಮ್ ಜಾಬ್ ಆಗಿರ್ಬೋದು, ಡಿಜಿಟಲ್ ಅರೆಸ್ಟ್ ಆಗಿರ್ಬೋದು, ಇನ್ವೆಸ್ಟ್ಮೆಂಟ್ ಫ್ರಾಡ್ ಆಗಿರ್ಬೋದು, ಅಥವಾ ಈ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳ ಬಗ್ಗೆ ಆಗಿರ್ಬೋದು, ಈ ಸೋಷಿಯಲ್ ಮೀಡಿಯಾ ಕಂಪ್ಲೇಂಟ್ಸ್ಗಳ ಬಗ್ಗೆ ಆಗಿರ್ಬೋದು, ಇದ್ರ ಬಗ್ಗೆ ನಾವು ಎಷ್ಟಾಗುತ್ತೋ ಅಷ್ಟು ಅವೇರ್ನೆಸ್ನ ಸ್ಟೂಡೆಂಟ್ಸ್ಗೆ ರೀಚ್ ಮಾಡೋ ಚಾನ್ಸ್ ಅಟೆಂಪ್ಟ್ನ ಕೊಟ್ಟಿದ್ದೀವಿ across the Bengaluru city. So maximum ನಾವು ನಮ್ಮ ಲಿಮಿಟ್ಸಲ್ಲಿ ಈಗ ನಮ್ಮ ವೆಸ್ಟ್ ಡಿವಿಷನ್ ಎಷ್ಟಾಗುತ್ತೋ ಅಷ್ಟು ಕಾಲೇಜಸ್ ಆಗಿರ್ಬೋದು, ಗೌರ್ಮೆಂಟ್ ಸ್ಕೂಲ್ಸ್ ಆ್ಯಂಡ್ ಕಾಲೇಜಸ್ ಆಗಿರ್ಬೋದು, ಪಬ್ಲಿಕ್ ಪ್ಲೇಸಸ್ ಆಗಿರ್ಬೋದು, ಆಟೋ ರಿಕ್ಷಾ ಸ್ಟ್ಯಾಂಡ್ ಆಗಿರ್ಬೋದು, ಪಬ್ಲಿಕ್ ಪಾರ್ಕ್ಗಳಾಗಿರ್ಬೋದು, ಅಥವಾ ಈ ಅಂಬೇಡ್ಕರ್ ಗ್ರೌಂಡ್ ಆಗಿರ್ಬೋದು, ಅಥವಾ ಪಬ್ಲಿಕ್ ಪ್ಲೇಸಸ್ ಎಷ್ಟಾಗುತ್ತೋ ಅಷ್ಟೆಲ್ಲ ಪಬ್ಲಿಕ್ ಪ್ಲೇಸಸ್ ಎಲ್ಲ ಕವರ್ ಮಾಡಿ, ಮ್ಯಾಕ್ಸಿಮಮ್ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆಲ್ಲ ರೀಚ್ ಮಾಡಿ, ನಾವು ಅವರು ಸೈಬರ್ ಹೈಜೀನ್ ಹೆಂಗೆ ಮೇಂಟೈನ್ ಮಾಡಬೇಕು, ಸೊ ಅವರು ಅವ್ರ ಡೇಟಾನ ಹೇಗೆ ಲೀಕ್ ಮಾಡ್ಕೋಬಾರ್ದು, ಸೊ ಅವ್ರು ಆನ್ಲೈನಲ್ಲಿ ಏನು ಸೇಫ್ಟಿ ಮೆಜರ್ಸ್ ತೊಗೋಬೇಕು, ಅವರು ತಮ್ಮ ಡೇಟಾನ ಲೀಕ್ ಆಗದೆ ಇರೋ ಥರ ಹೇಗೆ ಮೇಂಟೈನ್ ಮಾಡ್ಕೋಬೇಕು, ಸೈಬರ್ ಹೈಜೀನ್ ಮೇಂಟೈನ್ ಮಾಡೋದ್ರಲ್ಲಿ ಅವ್ರ ಮೊಬೈಲ್ಗಳನ್ನು ಅವ್ರು ಹೇಗೆ ಸೆಕ್ಯೂರ್ ಆಗಿ ಇಟ್ಕೋಬೇಕು, ಅವರ ಇಂಟರ್ನೆಟ್ಟಲ್ಲಿ ಯಾವ ಥರ ಇನ್ಫಾರ್ಮೇಷನ್ ಶೇರ್ ಮಾಡಬೇಕು, ಮಾಡಬಾರ್ದು ಅನ್ನೋದನ್ನ ಒಂಚೂರು ನಮ್ಮಲ್ಲಿ ನಮ್ಮಿಂದ ಎಷ್ಟು ಸಾಧ್ಯನೋ, ನಮ್ಮ ಡಿಪಾರ್ಟ್ಮೆಂಟಿಂದ, ಪೊಲೀಸ್ ಡಿಪಾರ್ಟ್ಮೆಂಟಿಂದ ಎಷ್ಟು ಸಾಧ್ಯನೋ ಅಷ್ಟು ಅವೇರ್ನೆಸ್ನ ಪಬ್ಲಿಕ್ಕಿಗೆ ನಾವು ಕ್ರಿಯೇಟ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದೀವಿ. ಡಿಜಿಟಲ್ ಡಿವೈಸಸ್ಗಳನ್ನು ನಾವು ಎಷ್ಟಾಗುತ್ತೋ ಅಷ್ಟು ಡಿಜಿಟಲ್ ಡಿವೈಸಸ್ಗಳನ್ನ ನಾವು ಸುರಕ್ಷಿತವಾಗಿ ಇಟ್ಕೋಬೇಕು. ಸಪೋಸ್ ನಾವು ಈಗ ಅನ್ನೋನ್ ಕಾಲರ್ಸ್ ನಮ್ಗೆ ಯಾರೋ ಅಪ್ರೋಚ್ ಮಾಡಿದ್ರು, ನಾವು ಅವ್ರಿಗೆ ಅಪ್ರೋಚ್ ಕೊಡಬಾರ್ದು. ಯಾರೋ ಒ ಟಿ ಪಿ ಕೇಳಿದ್ರು ಶೇರ್ ಮಾಡಬಾರ್ದು. ನಮಗೆ ಯಾವುದೇ ಅನ್ನೋನ್ ಪೀಪಲ್ಗಳಿಂದ ಎ ಪಿ ಕೆ ಫೈಲ್ಗಳು ಬಂದರೂ ಕೊಡಬಾರ್ದು. ಈಗ ಸಪೋಸ್ ನಮಗೆ ಜಾಸ್ತಿ ಟ್ರೆಂಡಿಂಗಲ್ಲಿರೋದು ನಮಗೆ ಈ ವಾಟ್ಸಪ್ ಹ್ಯಾಕಿಂಗು, ಇನ್ಸ್ಟಾಗ್ರಾಮ್ ಹ್ಯಾಕಿಂಗ್ಗಳೆಲ್ಲ ಆಗ್ತಾ ಇದೆ. ಸೊ ಒ ಟಿ ಪಿಗಳನ್ನು ನಾವು ಯಾರಿಗೂ ಶೇರ್ ಮಾಡದೇ ಇದ್ದಾಗ ನಮ್ಮ ಮೇಲೆ ಅಟ್ಯಾಕ್ ಆಗೋ ಚಾನ್ಸಸ್ ಕಡಿಮೆ ಆಗುತ್ತೆ. ಅದನ್ನ ಎನೇಬಲ್ ಮಾಡ್ಕೊಳ್ಳಿ. ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ನೀವು ಲಿಮಿಟನ್ನು ಸೆಟ್ ಮಾಡ್ಕೊಳ್ಳಿ. ಪರ್ ಡೇ ಪರ್ ಡೇ ಎಷ್ಟು ಬೇಕು ಅನ್ನೋದನ್ನ ಲಿಮಿಟ್ ಸೆಟ್ ಮಾಡ್ಕೊಳ್ಳಿ. ಸೊ ಇದರಿಂದನೂ ನಾವು ಡಿಜಿಟಲ್ ನಮ್ಮ ಸೇಫ್ಟಿನ ನಾವು ಮೇಂಟೈನ್ ಮಾಡ್ಕೊಬೋದು.
ನಾನು ಭರತ್ ಅಂದ್ಬಿಟ್ಟು ಬಸವೇಶ್ವರನಗರ ಸೈಬರ್ ಪೊಲೀಸ್ ಸ್ಟೇಷನ್ ಇಂದ ಬಂದಿದ್ದೀನಿ. ವಿಶೇಷವಾಗಿ ಈ ದಿನ ನಾನು Bangalore ಲಾ ಕಾಲೇಜಿಗೆ ಬಂದು ಸೈಬರ್ ಕ್ರೈಮ್ ಅವೇರ್ನೆಸ್ ಬಗ್ಗೆ ಮಾಹಿತಿ ಕೊಟ್ವಿ. ಏನಕ್ಕಪ್ಪ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಎಲ್ಲ ಆಲ್ಮೋಸ್ಟ್ ನಾವು ಏನು ಮೊಬೈಲ್ಸ್ ಆಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಏನು ನಾವು ಇನ್ವಾಲ್ವ್ ಆಗಿದ್ದೀವಿ, ಅದರಲ್ಲಿ ತುಂಬಾ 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 ಜಾಸ್ತಿ ಸೈಬರ್ ಕ್ರೈಮ್ಗಳು ನಡೀತಾ ಇದಾವೆ. ಅದರಿಂದ ಅದ್ರ ಬಗ್ಗೆ ಎಲ್ಲರಿಗೂ ಜನಜಾಗೃತಿ ಮೂಡಿಸಲಿ ಅಂದ್ಬಿಟ್ಟು ನಾವು ಇವತ್ತು Bangalore ಲಾ ಕಾಲೇಜಿಗೆ ಬಂದಿದ್ವಿ. ಬಹಳ ತುಂಬಾ ಖುಷಿ ಆಗ್ತಿದೆ. ಅದ್ರ ಬಗ್ಗೆ ಯಾವ ತರ ನಾವು ಅವರು ಸೇಫ್ಟಿ ಪ್ರಿಕಾಷನ್ಸ್ ತಗೊಳ್ಬೇಕು, ಯಾವ ತರ ಬಳಸಬೇಕು, ಯಾವ ತರ ಸೈಬರ್ ಕ್ರೈಮ್ ಆಗ್ತವೆ ಅನ್ನೋದ್ರ ಬಗ್ಗೆ ನಾವು ಬಹಳ ಆ, ಮನೋಜ್ಞವಾಗಿ ನಾವು ಮಾಹಿತಿಯನ್ನು ನೀಡಿದೀವಿ. ಅದರಿಂದ ಆಲ್ಮೋಸ್ಟ್ ಎಲ್ಲರೂ ಕೂಡ ಇದರಿಂದ ಅವೇರ್ನೆಸ್ ತಗೊಂಡು ನಾಳೆ ದಿನ ಈ ಸೈಬರ್ ವಂಚನೆಗಳನ್ನ ತಡೆದು ನಮ್ಮ ಸಮಾಜವನ್ನ ಸು- ಸುಭದ್ರವಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ, ಸಾರ್ವಜನಿಕರಿಗೆ ವಿಶೇಷವಾಗಿ ಆ, ವಯಸ್ಸಾದವರಾಗಿರ್ಬೋದು ಅಥವಾ ಏನು ಈ ಈ ಜನರೇಷನ್ ಅಲ್ಲಿ ನಾವು ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಅನ್ನ ಬಳಸ್ತಾ ಇದೀವಿ, ಅವರೆಲ್ಲರೂ ಕೂಡ ಬಹಳ ಸೇಫ್ಟಿಯನ್ನು ತಗೋಬೇಕು. ನಾವು ಈ ಈ ಸೈಬರ್ ಕ್ರೈಮ್ಗಳನ್ನ ಆಗದಾಗೆ ನಮ್ಮ ವೈಯಕ್ತಿಕ ಮಾಹಿತಿ ಇರ್ಬೋದು ಅಥವಾ ನಮ್ಮ ಫೋನ್ ನಂಬರ್ ಇರ್ಬೋದು ಅಥವಾ ನಮ್ಮ ವೈಯಕ್ತಿಕ ಏನೇ ಆ- ದಾಖಲಾತಿಗಳನ್ನ ನಮ್ಮ ಗುರುತು ಪರಿಚಯರಿಗೆ ಮಾತ್ರ ಕೊಡಬೇಕು. ಅದನ್ನ ಬಿಟ್ಟು ಇನ್ನು ಅನ್ನೌನ್ಸ್ ಲಿಂಕ್ಸು ಅಥವಾ ಎ ಪಿ ಕೆ ಫೈಲ್ಸ್ಗಳು ಅಥವಾ ಸಂಬಂಧಪಟ್ಟಂಗೆ ಒ ಟಿ ಪಿ ಫ್ರಾಡ್ಸು ಈ ತರ ಎಲ್ಲ ಮಾಹಿತಿ ಬಂದ್ರೆ ಯಾರು ಶೇರ್ ಮಾಡಬಾರ್ದು ಅಂತ ಹೇಳ್ತಾ ಆ, ಬಹಳ ಕೇರ್ಫುಲ್ ತಗೋಬೇಕು ಅಂತ ಹೇಳ್ತೀವಿ ಸರ್.
ಬೆಂಗಳೂರು ಕಾನೂನು ಕಾಲೇಜು ನಿರಂತರವಾಗಿ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವಲ್ಲಿ ಶ್ರಮವಹಿಸಿ ಸಮಾಜದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ, ಮೋಸ, ವಂಚನೆಗಳ ಕುರಿತಂತೆ ವಿದ್ಯಾರ್ಥಿಗಳಿಗೆ ನಿರಂತರವಾಗಿ ಹಲವಾರು ಕಾರ್ಯಕ್ರಮಗಳನ್ನ ಆಯೋಜಿಸಿ ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನ ಎನ್ಎಸ್ಎಸ್ ವಿಭಾಗ ನಿರಂತರವಾಗಿ ಮಾಡುತ್ತಿದೆ. ಎಲ್ಲ ಕಾರ್ಯಕ್ರಮಗಳಿಗೂ ಸಹಕಾರ ನೀಡುತ್ತಿರುವ ಲಾವಿಂಗ್ಸ್ ಎಜುಕೇಶನ್ ಟ್ರಸ್ಟ್ ಮ್ಯಾನೇಜಿಂಗ್ ಟ್ರಸ್ಟಿಗಳಾದ ಶ್ರೀಯುತ ಪ್ರಸನ್ನ ವಿ ರಾಜು ಸರ್ ಅವರಿಗೂ, ಪ್ರಾಂಶುಪಾಲರಾದ ಡಾಕ್ಟರ್ ದೇವಿಕಾ ಎಸ್ ಅಜಿಲಾ ಮೇಡಂ ಹಾಗೂ ಎಲ್ಲ ಶಿಕ್ಷಕರಿಗೂ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದಗಳನ್ನ ತಿಳಿಸುತ್ತಾ, ಇದೇ ರೀತಿ ವಿದ್ಯಾರ್ಥಿಗಳಿಗಾಗಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಮೂಡಿ ಬರಲಿ ಎಂಬುದು ಎಲ್ಲರ ಆಶಯವಾಗಿದೆ.